Hello everyone, welcome back to my channel. ಇವತ್ತು ಸಂಕಷ್ಟಿ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಸಿ ಮಾವಿನ ಎಲೆಯಿಂದ ಸ್ವಲ್ಪ ಎಲ್ಲ ಬಾಗಿಲಿಗೂ ಹಾಕಿದ್ದೆ. ಹಾಗೆ ದೇವ್ರ ಮನೆಗೂ ಕೂಡ ಸ್ವಚ್ಛವಾಗಿ ಕ್ಲೀನ್ ಮಾಡಿ ಮಾವಿನ ಎಲೆ ಎಲ್ಲ ದೇವ್ರ ಕೋಣೆಗೆಲ್ಲ ಸಿಕ್ಕಿಸಿ, ಅಡುಗೆ ಮನೆಯೂ ಅಷ್ಟೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ ನಾನಿವತ್ತು. ಹಾಗೆ ಎರಡು ಥರ ಫ್ರೂಟ್ಸ್ ಕಟ್ ಮಾಡಿಟ್ಟಿದ್ದೆ. ಒಂದು ಅನಾನಸ್ ಇತ್ತು, ಹಾಗೆಯೇ ಮಸ್ಕ್ ಮೆಲೋನು ಅಷ್ಟೇ ಪೀಲ್ ಮಾಡಿಬಿಟ್ಟು ಕಟ್ ಮಾಡಿಟ್ಟಿದ್ದೆ. ಹಾಗೆ ಇದು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ ಮಸ್ಕ್ ಮೆಲೋನ್ದು, ಬಟ್ ಟೈಮ್ ಆಗಿಲ್ಲ ನನಗೆ. ನಮ್ಮನೆ ಸ್ಟೋರ್ ರೂಮ್ ಅನ್ನೋದು ಗುಜ್ರಿ ಅಂಗಡಿ ಥರ ಆಗೋಗ್ಬಿಟ್ಟಿದೆ. ಹಾಗೆ ಇವತ್ತು ಸಂಕಷ್ಟಿ, ಕಾಯಿ ಸುಲ್ಕೊಡಿ ಅಂತ ಎಷ್ಟು ಸಲ ಹೇಳಿದ್ದೀನಿ, ಇನ್ನೂ ಆದರೂ ಏನೂ ಇಲ್ಲ. ಇವಾಗ ನಾನೇ ಸುಲ್ಕೊಬೇಕು. ಆಲ್ರೆಡಿ ಎರಡು ಸುಲಿದಿಟ್ಟಿದ್ದೀನಿ, ಇನ್ನೊಂದಾದರೆ ಸುಲಿತೀನಿ, ನೋಡೋಣ. ಯೂಶ್ವಲಿ ನಾನು ಅಂಜನ್ ಮಾಮಿ ಕೈಯಲ್ಲಿ ಕಾಯಿನ ಸುಲಿಸ್ಕೊಳ್ತೀನಿ. ನನಗೆ ಇವತ್ತು ಅವರು ಸಿಕ್ಕಲಿಲ್ಲ. ಹಾಗೆ ಅರ್ಣ ಅವ್ರ ಪಪ್ಪಾಗೆ ಹೇಳಿದೆ ನಾನು ಕಾಯಿ ಸುಲ್ಕೊಡಿ ಅಂತ. ಇವರ ಇವಾಗ ಸುಲ್ತೀನಿ ಆಮೇಲೆ ಸುಲಿತೀನಿ ಅಂತ ಟೈಮ್ ಆಗೇ ಹೋಯಿತು. ಸೊ ನಾನೇ ಟ್ರೈ ಮಾಡಿ ಹೆಂಗೆ ಹೆಂಗೋ ಮಾಡಿ ಒಂದು 3ರಿಂದ 4 ಕಾಯಿ ಸುಲ್ಕೊಂಡೆ. ಸುಲಿಬೇಕಾದ್ರೆ ನನ್ನ ಕೈ ಗಾಯ ಆಗೋಯ್ತು. ಹಾಗೆ ಅಲ್ವಾ, ಅಪರೂಪಕ್ಕೆ ಯಾವುದಾದ್ರೂ ಕೆಲಸ ಮಾಡ್ಕೊಳಕ್ಕೆ ಹೋದರೆ ಒಂದಲ್ಲ ಒಂದು ಎಡವಟ್ಟು ಆಗೇ ಆಗತ್ತೆ. ಸೊ ನಾನು ಹಿಂಗೆ ಮಾಡಬೇಕಾದ್ರೆ ಗಾಯ ಆಯಿತು. ಅರ್ಣ ಅವ್ರ ಪಪ್ಪ ಅದಕ್ಕೆ ಬ್ಯಾಂಡೇಜ್ ಮಾಡ್ತಾಯಿದ್ರು. ಜಾಸ್ತಿ ಏನು ದೊಡ್ಡ ಗಾಯ ಅಲ್ಲ, ಒಂದು ಸ್ವಲ್ಪ ತಾಗಿದ್ದಷ್ಟೇ. ಆದರೂ ಸ್ವಲ್ಪ ಬ್ಲಡ್ ಬಂತು ಅಂತ ಅರ್ಣ ಅವ್ರ ಪಪ್ಪ ಸ್ವಲ್ಪ ಬ್ಯಾಂಡೇಜ್ ಹಾಕಿದ್ರು ಅದಕ್ಕೆ. ಅದು ಬ್ಯಾಂಡೇಜ್ ಹಾಕಿದ್ದು 2 ನಿಮಿಷ ಕೆಲಸ ಮಾಡಬೇಕಾದ್ರೆ ಎಲ್ಲ ಹೋಯಿತು. ಹಾಗೆ ಹೋಳಿಗೆ ಮಾಡೋಣ ಅಂತ ಇವತ್ತು ಅಂದ್ಕೊಂಡಿದ್ದೆ ನಾನು. ಯಾಕಂದರೆ ಆಲ್ರೆಡಿ ಹೋಳಿಗೆದು ಹೂರಣ ಇತ್ತು, ಊರಿಂದ ತಂದಿದ್ದು, ಅಮ್ಮ ಮಾಡಿಕೊಟ್ಟಿದ್ರು ನನಗೆ ಹೋಳಿಗೆದು ಹೂರಣ. ಸೊ ನಾನು ಒಂದು ಸ್ವಲ್ಪ ಮೈದಾ ಹಿಟ್ಟು ಕಲಿಸ್ಕೊಂಡಿಟ್ಟಿದ್ದೆ ಬೆಳಗ್ಗೆನೆ. ಅದೊಂದು ಸ್ವಲ್ಪ ಮ್ಯಾರಿನೇಟ್ ಆದರೆ ಚೆನ್ನಾಗಿ ಬರುತ್ತೆ ಹೋಳಿಗೆ, ಹಾಗಾಗಿ ರೆಡಿ ಇಟ್ಟಿದ್ದೆ. ನನಗೆ ನೋಡಿ ಬಾಳೆ ಎಲೆ ಸಿಗ್ದಾನೆ ನಾನು ತಾಂಬೂಲ ಕವರ್ಗೆನೆ ಚೆನ್ನಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಎಣ್ಣೆ ಸವರ್ಬಿಟ್ಟು ಹೋಳಿಗೆ ತಟ್ಕೊತಾ ಇದ್ದೆ. ಹಾಗೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೆ ನಾನು. ಅರ್ಣವ್ರ ಪಪ್ಪನ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದೆ, ಗಣಪತಿ ದೇವಸ್ಥಾನಕ್ಕೆ. ಸಂಕಷ್ಟಿ ಆಗಿತ್ತಲ್ವ, ಸೊ ನಾನು ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡೆ, ಟೈಮ್ ಆಗಿಲ್ಲ. ಹಾಗೆಯೇ ಸಂಜೆ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ನೀವೇ ನೋಡ್ತಿರ್ಬೋದು. ರಶ್ ಅಂದರೆ ನಮಗೆ ದರ್ಶನ ಆಗೋಕ್ಕೇ ಒಂದು ಅರ್ಧ ಗಂಟೆ ಕಾಯಬೇಕಾಯಿತು. ಹಾಗೆ ರಿಟರ್ನ್ ಬರಬೇಕಾದ್ರೆ ಅರ್ಣ ಮಲ್ಕೊಂಡೇ ಬಿಟ್ಲು ಕಾರಲ್ಲಿ. ನಮಗೆ ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಮುಗಿಸಿ ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ಬಂದ ತಕ್ಷಣ ಸರಿ ರೆಡಿ ಮಾಡೋಕೆ ಇಟ್ಬಿಟ್ಟೆ ನಾನು ಅರ್ಣಾಗೆ, ಇಲ್ಲಾಂದರೆ ಪಾಪ ಅವಳು ಮಲ್ಕೊಂಡ್ಬಿಡ್ತಾಳೆ. ಹಾಗಾಗಿ ಅರ್ಣ ಅವ್ರ ಪಪ್ಪನೂ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ನನಗೆ.
ಅವಳು ಮಲ್ಕೊಂಡಿದ್ಲಲ್ವ, ಹಾಗಾಗಿ ಬೇಗ ಬೇಗ ಸರಿ ರೆಡಿ ಮಾಡಿಕೊಂಡೆ ನಾನು. ನಂತರ ಅವಳಿಗೆ ತಿನ್ಸೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅರ್ನವ್ರ ಪಪ್ಪಗೆ ಕಾಲ್ ಬಂತು, ಅವ್ರು ಹೋಗ್ಬಿಟ್ರು. ಸೊ ನಾನೇ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಯ್ತು. ಹಾಗೆ ನಾನಿಲ್ಲಿ ನಮ್ಮನೇಲಿ ಏನು ಗೊತ್ತಾ, ಕಲ್ಲುಪ್ಪು ಬಳಸ್ತೀವಿ. ಕಲ್ಲುಪ್ಪು ಅಂದರೆ ಸಾಣಿಕಟ್ಟ ಉಪ್ಪು ಅಂತ ಹೇಳ್ತಾರೆ, ಗೋಕರ್ಣ ಸಾಲ್ಟ್ ಅಂತ. ಅದು ಯೂಶ್ವಲಿ ತೆಳ್ಳ ನೈಸ್ ಉಪ್ಪು ನಾನು ಬಳಸಲ್ಲ. ಇದಷ್ಟು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಕಸ ಇತ್ತು, ಎತ್ಕೊಳ್ತಾ ಇದ್ದೆ ನಾನು. ಅರ್ನಾಗೆ ಸರಿ ತಿನ್ನಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಿತ್ತು. ರಾತ್ರಿ ಸಂಕಷ್ಟಿ ಪೂಜೆ ಅಲ್ವಾ, ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಗೆ ರಂಗೋಲಿ ಇಟ್ಟು ಅರ್ನವ್ರ ಅಜ್ಜ ಪೂಜೆಗೆ ಇವತ್ತು ಬೇಗ ಬಂದಿದ್ರು 9:30ಗೆ. ಹೇಗೋ 10:30ಗೆ ಚಂದ್ರೋದಯ ಇತ್ತಲ್ವ, ಸೊ 9:30ಗೆನ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು. ಸುಮಾರು ಹೊತ್ತಾಗತ್ತೆ ಪೂಜೆ. ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ನಮ್ಮನೇಲಿ ಮೋದಕ ಮಾಡ್ತೀವಿ, ಹಾಗೆ ಕೆಂಪು ಕಡಲೆದು ಪಂಚಕಜ್ಜಾಯ ಅಂತಲೂ ಮಾಡ್ತೀವಿ. ಇದೆಲ್ಲ ಮಾಡಿಟ್ಟು ಅರ್ನವ್ರಜ್ಜ ಪೂಜೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಇಲ್ಲ ಅರ್ನವ್ರ ಪಪ್ಪ ಹೇಳಿದರು, ನಾರ್ಮಲಿ ಸಾಂಬಾರು ತಿನ್ನೋಕ್ಕೆ ಬೇಜಾರಾಗತ್ತೆ, ಹಪ್ಪಳ ಕರಿ ಅಂತ. ನಾನು ಹೇಳ್ದೆ ಆಯಿಲಿ ಫುಡ್ಸ್ ಬೇಡ ಅಂತ, ಆದರೂ ಕೇಳಿಲ್ಲ. ಒಯ್ ಹಪ್ಪಳ ಇತ್ತು, ಸೊ ಅದನ್ನು ಕರ್ದು ರೆಡಿ ಮಾಡ್ತಾ ಇದ್ದೆ ನಾನು. ಮಳೆಗಾಲದಲ್ಲಿ ಯಾವುದೇ ಹಪ್ಪಳ ಆದರೂ ತಿನ್ನೋಕ್ಕೆ ಖುಷಿ ಇರತ್ತಲ್ವ, ಅದಕ್ಕಾಗಿ ಹಪ್ಪಳ ಕರ್ದಿದ್ದೆ. ಹಾಗೆ ನೋಡಿ ನಮ್ಮನೆ ಸಂಕಷ್ಟಿ ವೈಬ್ಸ್ ಹೇಗಿರುತ್ತೆ ಅಂತ. ನಾನು ಕಿಚನಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಇಟ್ಟಿದ್ದೆ. ಹಪ್ಪಳ ಕರೆದು ಪ್ಲೇಟ್ ಇಟ್ಟು ಅನ್ನನೂ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿತ್ತು. ಹಾಗೆ ಪೂಜೆ ಮುಗೀತು. ಪೂಜೆ ಮುಗಿದ ಮೇಲೆ ಚಂದ್ರೋದಯ ಮುಗಿಸ್ಕೊಂಡು ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.